ತುಂಬ ಇಷ್ಟಪಟ್ಟು ವಾರದಲ್ಲೂ ಮೂರು ದಿವಸ ಮಾಡ್ತೆ ಮಾದಕನ ಉಂಡಿ. ನನ್ನ ಅಜ್ಜಿ ನಂಗೆ ಹೇಳಿಕೊಟ್ಟದ್ದು, ಅದನ್ನ ನಾನು ಇವತ್ತು ಮಾಡ್ತಾ ಇದ್ದೆ. ಬೇಕಾಗಿರೋ ಸಾಮಗ್ರಿಗಳು ಇಷ್ಟೇ. ಅದಕ್ಕೆ ಬೇಕಾಪುದು ತೆಂಗಿನಕಾಯಿ, ಅಕ್ಕಿ, ಬೆಲ್ಲ, ಉಪ್ಪು, ಸ್ವಲ್ಪ ಸ್ವಲ್ಪ ಜೀರಿಗೆ. ಎಷ್ಟೆಷ್ಟು ಹಾಕಂತ ನಾನು ನಿಮಗೆ ಹೇಳ್ತಾ ಹೋತೆ, ನೀವು ನೋಟ್ ಮಾಡ್ಕೊಳ್ಳಿ. ಇದು ಸೇರು, ಇದು ಅರ್ಧ ಪಾವು. ಇದ್ರಲ್ಲಿ ನಾನು ಒಂದು, ಎರಡು, ಮೂರು ಲೋಟ ಅಕ್ಕಿನ ತಗೊಂಡಿದ್ದೆ. ಇದನ್ನ ಡೈರೆಕ್ಟಾಗಿ ನಾನು ಒಲಿ ಮೇಲೆ ಇಡ್ತಾ ಇದ್ದೆ. ಇದನ್ನ ಚಂದ ಮಾಡಿ ಹೊರ್ಕಂಬ. ಅದಕ್ಕಿಂತ ಮುಂಚೆ ನನ್ನ ಜೀರಿಗೆ ಎಷ್ಟು ಬೇಕಂತ ನಿಮ್ಗೆ ತೋರಿಸಿ ಬಿಡ್ತೇಕ. ಒಂದೆರಡು ಚಮಚಷ್ಟು ಜೀರಿಗೆ. ನಾಲ್ಕೇ ನಾಲ್ಕು ಸಾಮಗ್ರಿಗಳು: ಅಕ್ಕಿ, ಕಾಯಿ, ಬೆಲ್ಲ, ಜೀರಿಗೆ. ಅದ್ರಲ್ಲಿ ನಾವು ಮಾರ್ಕ್ ನುಣ್ಣಿನ ತಯಾರು ಮಾಡುವ. ಅದು ಮಾಡ್ಕಡೆ ಫಸ್ಟ್ ನಾವು ಲಾಯ್ಕ್ ಮಾಡಿ ಮಾರ್ಕ್ ನುಣ್ಣಿನ ಹೊರ್ಕಂಬ. ನಾನು ಇವತ್ತು ಕಜ್ಜಿ ಅಕ್ಕಿನ ಬಳಸ್ತಾ ಇದ್ದೆ. ನೀವು ತಿಂಡಿಗೆ, ದೋಸೆಗೆ, ಇಡ್ಲಿಗೆ ಯಾವ ಅಕ್ಕಿನ ಯೂಸ್ ಮಾಡ್ತೀರಿ ಅದೇ ಅಕ್ಕಿನ ಯೂಸ್ ಮಾಡಿ. ನಾನು ತಗೊಂಡದ್ ಮಾತ್ರ ಕಜ್ಜಿ ಅಕ್ಕಿ, ಯಾಕಂದ್ರೆ ಎಲ್ಲ ಅಕ್ಕಿಗಳ ಪರಿಚಯನೂ ಕೂಡ ನಂಗೆ ಈ ಮೂಲಕ ನಿಮ್ಗೆ ಮಾಡಬಹುದು ಅನ್ನೋದು ನನ್ನ ಅಭಿಪ್ರಾಯ. ನೀವು ಆರಾಮ್ಸೆ ನೀವು ಮಾಡ್ಲಕ್ಕ. ಇದನ್ನ ನೀವು ನೆಕ್ಸ್ಟ್ ಡೇ ತಿಂಡಿಗೆ ಮಾಡೋದಾದ್ರೆ ಹಿಂದಿನ ದಿವಸ ರಾತ್ರಿ ಮಾಡಿ ಇಟ್ರೆ ಬೆಳಿಗ್ಗೆ ಒಂದು ಒಂದು ಸ್ಟೀಮ್ ತಗಣಿ ಕಣಿ, ತುಂಬಾ ಲಾಯ್ಕ್ ಇರುತ್ತೆ. ನನಗ್ ತುಂಬಾ ಖುಷಿ ಈ ತಿಂಡಿ ಅಂದ್ರೆ. ಈ ತಿಂಡಿ ಖುಷಿ ಆದಕ್ಕೋಸ್ಕರ ನನ್ಗೆ ಅಷ್ಟು ಖುಷಿ ಆತೇನೋ ಗೊತ್ತಿಲ್ಲ. ಮಾಡಿ ತಿಂದ್ರೆ ಹಂಗೆ ಇದಕ್ಕೆ ನಾವು ಜೀರಿಗೆನ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಕೂಡ ಆತಿಲ್ಲ. ಸೊ ಕಾಂಬುಕ್ ಮಾತ್ರ ನಾಲ್ಕೇ ಐಟಮ್, ಸ್ವಲ್ಪ ಕೆಲಸ ಇತ್ತು. ಕಾಂಬುಕ್ ಮಾತ್ರ ನಾಲ್ಕು ಐಟಮ್ ಅಂದೇಳಿ ಬರೀ ಸಿಂಪಲ್ ಅನ್ನ ಎಣ್ಸ್ಕೊಂಬುದು ಬೇಡ, ಒಂಚೂರು ಕೈನ ನಾವು ಸ್ವಲ್ಪ ಪಳಗ್ಸ್ಕತ್ತು ಈ ಅಡ್ಗೆ ಎಲ್ಲ. ಯಾಕಂದ್ರೆ ಅಕ್ಕಿ ಹುರಿಯವತ್ತಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಅಕ್ಕಿ ಕರಟಿ ಹೊತ್ತು, ಅಕ್ಕಿ ಕರಟಿ ಹೊರೆ ಅದ್ರ ರುಚಿ ಹಾಳತ್ತು. ಹಂಗಾಗಿ ಚಂದ ಮಾಡಿ ಹುರ್ಕೊಂಡು ಹುರಿದಾದ ಮೇಲೆ ಎಂತೆಂತ ಮಾಡ್ಕೊಂಡೇಳಿ ನಾನು ಹೇಳ್ತಾ ಹೋತೆ. ಇದನ್ನ ಸೈಡಲ್ಲಿ ಇಟ್ಟು ತಣುಕಿಡುವ.
ಎಂತಕಂದ್ರೆ ಇದು ತೊಳೆದ್ ಲಾಯ್ಕ್ ಮಾಡಿ ಮೂರ್ ಸಲ ತೊಳೆದು ಅಕ್ಕಿ ಕಾಯಿ ಜೀರಿಗೆ ಒಟ್ಟಿಗೆ ಕಡ್ಕಂಬ. ಅಕ್ಕಿ ಕಾಯಿನ ಫಸ್ಟ್ ಹಾಕಿ ಕಡಿಕ, ಅದು ಇನ್ನೇನ್ ಸಣ್ಣ ಬತ್ತಂಬತ್ತಿಗೆ ಜೀರಿಗೆನ ಹಾಕತ್ತ. ತುಂಬ ನಯ ಬೇಡ, ತುಂಬಾ ತರಿ ತರಿ ಬೇಡ, ಹದ ಇರ್ಲಿ. ಈ ಏನ್ ಹಿಟ್ಟನ್ನ ನಾವು ತಯಾರು ಮಾಡುತ್ತಲ್ಲ ಅದು. ಈ ಅಕ್ಕಿನ ನಾವು ಮೂರ್ ಸಲ ಚಂದ ಮಾಡಿ ತೊಳ್ಕೊಂಬ. ಈಗ ಅಕ್ಕಿ ತಣ್ದಿತ್ತ, ನಾನ್ ತೊಳಿತಿದ್ದ ತಣ್ದಾರ್ ಮೇಲೆ ನೀವು ಕಡೆಗೆ ಸೀದಾ ಹೋಗಿ ಬಿಸಿ ಬಿಸಿ ಪಾತ್ರೆ ಕೈ ಹಾಕ್ಬಿಡಿ ಅಕ್ಕ. ಕಡೆಗೆ ಏನಿಲ್ಲ, ಮಾರ್ಕ್ ನುಂಡಿ ಹೋಗಿ ಕೈ ಉಂಡಿ ಹತ್ತು ಕಡೆಗೆ ಚಂದ ಮಾಡಿ ನಾನು ಮೂರ್ ಸಲ ತೊಳೆದಿದ್ದೆ. ಇದೇ ಅಕ್ಕಿಗೆ, ಈ ಅಕ್ಕಿಗೆ ನಾನ್ ತಕೊಂಡದ್ದು ಮೂರ್ ಲೋಟ, ಈ ಅರ್ಧ ಪಾವಲ್ ಮೂರ್ ಲೋಟ. ಸೊ ಹಾಗಾಗಿ ನಾನು ಎಂತ ಮಾಡ್ತಿದ್ದೆ ಅಂದ್ರೆ ಇದಕ್ಕೆ ಎರಡು ಮುಷ್ಟಿ ಕಾಯಿನ ಹಾಕ್ತಿದ್ದೆ. ಕಾಯಿ ಹಾಕ್ದಷ್ಟು ಟೇಸ್ಟ್ ಅಕ್ಕ, ಕಾಯಿಗೆ ಇಷ್ಟೇ ಹಾಕಿ ಅಂದ್ ಅಳ್ತಿ ಇಲ್ಲ, ಹಾಕ್ಲಕ್ಕ ಒಂಚೂರು ಆಚೀಚಿಗಾರ ನಡೀತ್, ನೀವು ಇಷ್ಟೇ ಅಕ್ಕಿಗೆ ಇಷ್ಟೇ ಕಾಯಿ ಹಾಕಂದಳಿ ಅಂತ ರೂಲ್ಸ್ ಇಲ್ಲ. ಇದನ್ನ ಚಂದ ಮಾಡಿ ಕಡ್ಕೊಂಡು ಇದು ಸಣ್ಣ ಆತ ಬಪ್ಪತ್ತಿಗೆ ನಾವು ಅದ್ರೊಟ್ಟಿಗೆ ಈ ಜೀರಿಗೆಯನ್ನ ಸೇರಿಸಿ ಕಡಿಕ. ಇದನ್ನ ತುಂಬಾ ನಯ ಕಡುವ ಅಗತ್ಯ ಇಲ್ಲ, ತರಿ ತರಿ ಇರ್ಲಿ, ತುಂಬಾ ತರಿ ತರಿ ಬೇಡ. ನಾನೀಗ ಒಳಗೆ ಹೋಗಿ ಕಡ್ಕೊಂಡ್ ಬತ್ತೆ. ಇದಿಷ್ಟು ಮೂರನ್ನು ಸೇರಿಸಿ ನಾನು ಹದ ಮಾಡ್ಕೊಂಡ್ ಬತ್ತೆ. ಈಗ ಇದು ಮಾಡ್ಕೊಂಡ್ ಬಂದು ಮುಂದೆ ಹೆಂಗ್ ಮಾಡೋದನ್ನ ನಾನು ನಿಮ್ಗೆ ಹೇಳಿಕೊಡ್ತೆ. ನಾನು ಯೂಸ್ ಮಾಡ್ತಾ ಇದ್ದದ್ದು ಕಬ್ಬಿನ ಬೆಲ್ಲ. ನೀವೇನಾದ್ರು ಚಿಟ್ಟಿ ಬೆಲ್ಲ ಅಂದ್ರೆ ಗಟ್ಟಿ ಬೆಲ್ಲ ತಕಂತಿಲ್ಲ, ತಗೊಳದಿದ್ರೆ ಫಸ್ಟ್ ನೀರಲ್ಲಿ ಇಟ್ಟು ಅದನ್ನ ಕುದಿಸಿ ಒಂದ್ಸಲ ಶೋಧಿಸ್ಕಣಿ. ಅಂತಕಂದ್ರೆ ಅದ್ರಲ್ಲಿ ಕಸ ಕಲ್ಲುಗಳಿಪ್ಪು ಚಾನ್ಸಸ್ ಜಾಸ್ತಿ ಇರತ್ತೆ. ಇದ್ರಲ್ಲಿ ಯಾವುದೇ ರೀತಿ ಆ, ಕಸ ಎಂಥದ್ದು ಇಪ್ಪುದಿಲ್ಲ. ಹಾಗೆ ನಾನು ಡೈರೆಕ್ಟ್ ಯೂಸ್ ಮಾಡ್ತೆ. ನೀವು ಯೂಸ್ ಮಾಡು ಇದೇ ಕಬ್ಬಿನ ಬೆಲ್ಲನೇ ನಿಮ್ಗೆ ಸಿಕ್ಕದಿದ್ರೆ ಖಂಡಿತ ನೀವು ಹಾಗೆ ಡೈರೆಕ್ಟ್ ಯೂಸ್ ಮಾಡ್ಲಕ್ಕೆ. ಇನ್ ಕೇಸ್ ನೀವು ಗಟ್ಟಿ ಬೆಲ್ಲ ಚಿಟ್ಟಿ ಬೆಲ್ಲ ಯೂಸ್ ಮಾಡ್ತಿದ್ರೆ ಒಂದ್ಸಲ ನೀರನ್ನ ಕುದಿಸಿ ಅದ್ರೊಟ್ಟಿಗೆ ಬೆಲ್ಲ ಹಾಕಿ ಒಂಚೂರು ಸೋಸ್ಕಣಿ. ನಾನು ನಿಮ್ಗೆ ಬೆಲ್ಲನ ಕರಗ್ಸೋಕೆ ಒಂದು ಟಿಪ್ಸ್ ಹೇಳಿಕೊಡ್ತೆ. ಎಂತ ಗೊತ್ತಾ, ಚಿಟ್ಟಿ ಬೆಲ್ಲ ತಕಂದ್ರೆ ಅದನ್ನ ಕಟ್ ಮಾಡೋದು ಭಾರಿ ಕಷ್ಟ ಅಕ್ಕ. ಬೆಳಿಗ್ಗೆ ದೋಸೆ ಹಿಟ್ಟನ್ನ ಅದು ನಂಗಂತೂ ನಾನಂತೂ ಸ್ಪೆಷಲಿ ಮೆತ್ತಿ ದೋಸೆ ಮಾಡೋಳಲ್ಲ, ಅದು ಹಿಡ್ಕ ತುರಿ ತೆಗಂಕೆ ಭಾರಿ ಕಷ್ಟ ಆತ. ಸಿಂಪಲ್ ಟಿಪ್ಸ್ ಹೇಳ್ತೇನೆ. ನೀವೇನಾದ್ರು ಇಡ್ಲಿ ಮಾಡ್ತಾ ಇದ್ರೆ ಆ ಇಡ್ಲಿ ಅಡ್ಕ್ಲೊಳಗೆ ಜಸ್ಟ್ ಎಷ್ಟು ಬೆಲ್ಲ ಬೇಕೋ ಆ ತುಂಡನ್ನ ತೆಗೆದು ಇಟ್ಟುಬಿಡಿ. ಒಂಚೂರು ಒಂದ್ ಐದು ನಿಮಿಷ ಸ್ಟೀಮ್ ಕೊಡಿ. ನೀವು ಹೇಳ್ದಂಗೆ ಹಲ್ವ ತರ ಬೆಲ್ಲ ತುರಿದು ಬತ್ತತ್. ನಾವೀಗ ಕಡ್ಕೊಂಡ್ ಬಂದಿತ್ತು ಹಿಟ್ಟನ್ನ. ಸೊ ಇದು ಕಲ್ ತೊಳೆದು ಉಳಿದ ನೀರನ್ನು ಸಮೇತ ನಾನು ಅದಕ್ಕೆ ಹಾಕ್ತಾ ಇದ್ದೆ. ನಿಮ್ ಈ ನೀರು ಕುದ್ದು ಈಗ ಡೈರೆಕ್ಟ್ ಆಗಿ ಇಟ್ಟರು ಕೂಡ ಎಂತ ಆತ್ ಗೊತ್ತಾ, ತುಂಬಾ ಹೊತ್ತು ಮಗ್ಚಕತ್. ಯಾವತ್ತು ನಾವು ಈ ತರ ತಿಂಡಿಗಳನ್ನ ಮಾಡುವತ್ತಿಗೆ ಮಣ್ಣೆ ಅದನ್ನೆಲ್ಲ ಮಾಡುವತ್ತಿಗೆ ಸ್ವಲ್ಪ ನಾವು ನೀರನ್ನ ಫಸ್ಟ್ ಕುದುಕಿಟ್ಟು ಅದಕ್ಕೆ ನಾವು ಅದಕ್ಕೆ ಹಿಟ್ಟನ್ನ ಹಾಕೋದ್ರಿಂದ ಬೇಗ ಆಗ್ತದೆ. ತುಂಬಾ ಹೊತ್ತು ಅದನ್ನ ಮಗ್ಸ್ತಾ ಇಪ್ಪಂತ ಅಗತ್ಯ ಇಪ್ಪುದಿಲ್ಲ. ನಾನು ಇದಕ್ಕೆ ಬೆಲ್ಲನ ಸೇರಿಸ್ದೆ. ನಿಮ್ಮ ಹದಕ್ಕೆ ಸಿಹಿ ಹಾಯ್ಕಣಿ, ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟನ್ನ ಮಾಡ್ಕಣಿ. ನಾನು ಕಬ್ಬಿನ ಬೆಲ್ಲ ಹಾಕ್ತಿದ್ದೆ, ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೆ. ಹಾಗೆ ಇಲ್ಲೂ ಕೂಡ ನಾನು ಅದನ್ನ ಡೈರೆಕ್ಟಾಗಿ ಹಾಕ್ತಿದ್ದೆ. ಇನ್ ಕೇಸ್ ನೀವು ಕಬ್ಬಿನ ಅಂದ್ರೆ ಕಬ್ಬಿನ ಬೆಲ್ಲ ಯೂಸ್ ಮಾಡ್ತಿಲ್ಲ ಅಂದ್ರೆ ನಾನು ನಿಮ್ಗೆ ಹೇಳ್ದಲ್ಲ ಹಾಗೆ ಮಾಡಿ. ನಾ ಇದಿಷ್ಟು ಬೆಲ್ಲ ಹಾಕ್ತೆ ಅಕ್ಕ, ಒಂಚೂರು ಸಿ ಸಿ ಆರ್ ಲೈಕ್ ಅತ್ತಕ್ಕ. ಇದು ಬೆಲ್ಲ ಫುಲ್ ಕರ್ಗಲಿ ಒಂದ್ಸತಿ ಕುದ್ದು ನೀರು ಕುದಕ್ ಸ್ಟಾರ್ಟ್ ಆಗಲಿ. ನಾನು ಇನ್ನೂ ಉಪ್ಪನ್ನ ಆ್ಯಡ್ ಮಾಡಲಿಲ್ಲ. ಉಪ್ಪನ್ನ ಹಿಟ್ಟು ಹಾಕ್ರ ಮೇಲೆ ಒಂಚೂರು ರುಚಿ ಕಂಡು ಆ್ಯಡ್ ಮಾಡು, ಯಾಕಂದ್ರೆ ಬೆ ಇದು ತೆಳುವ ನೀರು ಹಾಕಿ ನಾವು ಇದು ಮಾಡತ್ತಲ್ಲ, ದಪ್ಪ ಆತ ಬತ್ತ ಉಪ್ಪು ಜಾಸ್ತಿ ಆತ. ಹಂಗಾಗಿ ಒಂಚೂರು ಉಪ್ಪು ಹಾಕೋದೆ ಒಂಚೂರು ಇದು ಮಾಡ್ಕಣಿ, ಹದ ಕಂಡುಕಣಿ.
ಮಾರ್ಕ್ ನುಂಡಿ ಮೆತ್ತಿ ದೋಸೆ ಎರಡು ಇತ್ತಲ್ಲ, ನಂಗೆ ಭಾರಿ ಖುಷಿ ಕಣಿ. ತಿಂಗಳಲ್ಲಿ ಹದಿನೈದು ದಿವಸ ಆದ ಹದಿನೈದು ದಿವಸ ಇದು ಅದನ್ನೇ ಮಾಡೋದು ನಾ ಜಾಸ್ತಿ. ಸುಳ್ಳಲ್ಲ, ನಾನು ಸತ್ಯ ಹೇಳ್ತಿದ್ದೆ. ಬೇಕಾದ್ರೆ ಯಾರ ಹತ್ರ ಬೇಕಾದ್ರೆ ಕೇಳಿ, ನಮ್ಮ ಮನೆಗೆ ಅಲ್ಲೇ ನಮ್ಮ ಮನೆಗೆಲ್ಲ ಹೇಳ್ತಾರೆ ಕಣಿ, ಇಷ್ಟು ಬೆಲ್ಲ ತಿಂದ್ರೆ ಶುಗರ್ ಬರ್ತಂದೇಳಿ. ಬಂದ್ರ ಮೇಲೆ ಹೆಂಗೂ ಬಾಯಿ ಕಟ್ಟೋದು ಇದ್ದದ್ದೇ ಅಲ್ದೆ, ಹಂಗ ಈ ಬಪ್ಪಲವರಿಗೆ ತಿನ್ಕಂ. ಈ ಸಕ್ಕರೆ ಹಾಕಿ ಮಾಡೋ ತಿಂಡಿಗಿಂತ ಈ ಬೆಲ್ಲ ಹಾಕಿ ಮಾಡುವ ತಿಂಡಿಗಳಂದ್ರೆ ಭಾರಿ ಖುಷಿ ನಂಗೆ. ಮೆಂತಿ ದೋಸೆ ಹಂಗೆ ಇನ್ನೊಂದು ಹಲಸಿನ ಹಣ್ಣು ಕಡ್ ಬಂದ್ರು ಭಾರಿ ಖುಷಿ. ಈಗ ಇದು ಒಂಥರ ಕುದುಕ್ ಸ್ಟಾರ್ಟ್ ಆಯ್ತು ಕಣಿ. ಈಗ ನಾವು ಈ ಹಿಟ್ಟನ್ನ ಆ್ಯಡ್ ಮಾಡುವ. ಎಂತ ಗೊತ್ತಾ, ಈ ಹಿಟ್ಟು ಹಾಕ್ರ ಮೇಲೆ ಮಾತ್ರ ನೀವು ಸಮ ಮಗ್ಚಕಕ್ಕ, ಅಲ್ದಿರೋದು ಸಮ ಉಂಡಿ ಕಟ್ಟೋದಿಲ್ಲ, ಉಂಡಿ ಕಟ್ಟತ್ತೆ ಅದ್ ಲಾಯ್ಕತ್ತಿಲ್ಲ, ಬಾಯಿಗೆ ಹಸಿ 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 ಸಿಕ್ಕತ್ತ. ಈಗಲೇ ನಾನು ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡ್ತಕ್ಕ, ಯಾಕಂದ್ರೆ ಕಡಿ ದಪ್ಪ ಆದ್ಮೇಲೆ ಉಪ್ಪು ಮಿಕ್ಸ್ ಆತಿಲ್ಲ. ಸೊ ಉಪ್ಪನ್ನ ಆ್ಯಡ್ ಮಾಡ್ತೆ. ಉಪ್ಪನ್ನ ಕಂಡು ಕಣಿ ಅಕ್ಕ, ನಿಮ್ಮ ಅದಕ್ಕೆ ಹೈಕಣಿ ಉಪ್ಪು ನಂಜಿ ಕಂಡು ಟೇಸ್ಟ್ ಕಣ್ಕಣಿ. ಇದು ಒಂದ್ಸಲ ಎಂತ ಗೊತ್ತಾ, ಬೇಗ ಕುದುಕ್ ಸ್ಟಾರ್ಟ್ ಆಯ್ತಂದ್ರೆ ಈ ಒಲಿ ಮೇಲೆ ಕಷ್ಟ ಹೌದು, ಬಟ್ ಒಂದ್ಸಲ ಇದು ಕುದುಕ್ ಸ್ಟಾರ್ಟ್ ಆಯ್ತಂದ್ರೆ ಬೇಗ ಆತು. ಗ್ಯಾಸ್ ಮೇಲೆ ಮಕ್ಚಿ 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 ಸಾಕತ್ತ. ಇದು ಒಂದ್ಸಲ ತಳ ಬಿಡೋಕ್ ಸ್ಟಾರ್ಟ್ ಆರೆ ಲಾಯ್ಕ್ ಉಂಡಿ ಕಟ್ಟದೆ ಇದ್ದಂಗೆ ಮಚ್ಚುವ. ಇದು ಕರೆಕ್ಟ್ ಹದ ಅಂದ್ರೆ ಕಣಿ, ಈ ತರ ತಳ ಬಿಡ್ಕಿದ, ಈ ತರ ತಳ ಬಿಡ್ತಿತ್ತಂದ್ರೆ ಇದಾಯ್ತಂತ ಲೆಕ್ಕ ಈ ಕಣಿ. ಈಗ ಆ, ಹಿಟ್ಟು ಅಂದ್ರೆ ನಾವು ಮಗ್ಚಿತ್ತಲ್ಲ, ಅದು ಸ್ವಲ್ಪ ತಣ್ದಿತ್ತು, ತುಂಬಾ ಬಿಸಿ ಬಿಸಿ ಇದ್ರೆ ಉಂಡಿ ಕಟ್ಟುಕ್ ಬರ್ತಿಲ್ಲ. ಏನು ನೀವು ಅಡ್ಕ್ಲೆ ಅಂತಲ್ಲ, ನೀವು ಏನ್ ಸ್ಟೀಮ್ ಮಾಡೋಕ್ ಯೂಸ್ ಮಾಡ್ತಿರಲ್ಲ ಅದ್ರೆಲ್ಲ ನೀರ್ ಕುದುಕ್ ಇಟ್ಕಣಿ, ನೀರ್ ಕುದಿತಾ ಇರ್ಲಿ. ಉಂಡಿ ಕಟ್ಟೋಕೆ ಎಂತ ಬೇಕಂದ್ರೆ ಒಂದ್ ಪಾತ್ರದಲ್ಲಿ ನೀರ್ ಹಿಡ್ಕಣಿ, ಒಂದ್ ಪಾತ್ರೆ ರೆಡಿ ಇಟ್ಕಣಿ, ರೆಡಿ. ಅದನ್ನ ಉಂಡಿ ಕಟ್ಟಿ. ಇದು ಆಕ್ಚುಲಿ ರುಚಿ ಆತಕ್ಕ, ಸುಮ್ಮನೆ ಹೇಳುದಲ್ಲ, ನಂಗೆ ಖುಷಿ ಅಂತ ಹೇಳ್ತಿಲ್ಲ. ನಂಗೆ ಎಲ್ಲರೂ ಕೆಲವೊಂದು ಬಿಸಿ ಬಿಸಿ ಅಡುಗೆನ ತುಂಬಾ ಇಷ್ಟಪಡ್ತಾರಲ್ಲ, ಆದ್ರೆ ಇದು ಬಿಸಿ ಬಿಸಿ ಅಲ್ಲ, ಸ್ವಲ್ಪ ತಣದು ಒಂದ್ ಸ್ವಲ್ಪ ಮಾಡಿ ಸ್ವಲ್ಪ ಹೊತ್ತು ಇಟ್ರ ಮೇಲೆ ಟೇಸ್ಟ್.
ಬಿಸಿ ಬಿಸಿ ಮಾದಕನುಂಡಿ ರೆಡಿ. ಇದ್ರ ಜೊತೆಗೆ ತುಪ್ಪ ಬೆಣ್ಣೆ ಎಲ್ಲ ಲಾಯ್ಕ್ ಇರತ್ತೆ. ನಾನಂತೂ ಈಗ ಬೇಗ ತುಪ್ಪ ಹಾಕೊಂಡು ತಿನ್ಕು, ನೀವು ಟ್ರೈ ಮಾಡಿ ಮನೇಲಿ ಹಾಗೆ. ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಮಾದಕನುಂಡಿ ಮಾಡಿ ನಿಮ್ಗೆ ತೋರಿಸಿದ ಹಾಗೆ ಇನ್ನಷ್ಟು ಅಡುಗೆಗಳನ್ನ ನಾವು ತಗೊಂಡು ಬರ್ತತ್ತ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.